ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಚುಂಚನಹಳ್ಳಿ ಮಲ್ಲೇಶ್ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಮಾತನಾಡಿದ ಅವರು, ರಾಜಕಾರಣದಲ್ಲಿ ರಾಜಕೀಯ ಬದ್ಧತೆ, ಶಿಸ್ತು ಹೊಂದಿರುವ, ಸದಾ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಿತಕ್ಕೆ ಟೊಂಕ ಕಟ್ಟಿ ನಿಂತಿರುವ ಹಾಗೂ ಸಂಘಟನೆಗಳ ಐಕ್ಯತೆಯನ್ನ ಅಪೇಕ್ಷಿಸಿ ಬಣಗಳೆಲ್ಲವನ್ನು ಒಗ್ಗೂಡಿ ಸಮುದಾಯದ ಪರ ಹೋರಾಟ ಮಾಡಬೇಕೆಂಬ ಕನಸನ್ನ ಹೊತ್ತಿರುವ ಸಮಾಜ ಕಲ್ಯಾಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪನವರು ಕೆಲವರು ಅವರನ್ನು ದಲಿತ ವಿರೋಧಿ ಎಂದು ಬಿಂಬಿಸುತ್ತಿರುವುದು ಸತ್ಯಕ್ಕೆ ದೂರವಾದ ವಿಚಾರ ಎಂದು ಹೇಳಿದರು.
ಇತ್ತೀಚೆಗೆ ಕಳೆದ ದಿನಗಳಿಂದ ಹಲವಾರು ರೀತಿಯಲ್ಲಿ ಆರೋಪಗಳು, ಪ್ರತ್ಯಾರೋಪಗಳು ಮತ್ತು ಸಮರ್ಥನೆಗಳು ಹೆಚ್ಚಾಗ್ತಾ ಇರೋದ್ರಿಂದ ಈ ಒಂದು ಗೋಷ್ಠಿಯನ್ನ ಕರೆಯಲಾಗಿದೆ. ನಮ್ಮ ಮೈಸೂರಿನ ಜಿಲ್ಲಾ ಉಸ್ತುವಾರಿ ಸಚಿವರು ತಾವು ಈ ಒಂದು ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹಾಗೂ ಮುನ್ನಿಂದಲೂ ಕೂಡ ದಲಿತ ಸಂಘರ್ಷ ಸಮಿತಿಯ ಒಡೆದು ಹೋಗಿದ್ದಂತ ಹದಿನೈದು ಬಣಗಳಾಗಿ ವಿಂಗಡಣೆಯಾಗಿದ್ದಂತಹ ಎಲ್ಲಾ ಬಣಗಳನ್ನು ಕೂಡ ಚುನಾವಣೆಗೂ ಮುನ್ನ ಸುಮಾರು ಹನ್ನೆರಡು ಸಂಘಟನೆಗಳನ್ನ ಒಟ್ಟುಗೂಡಿಸೋದಕ್ಕೆ ಮುಖಾಂತರ ದಲಿತ ಸಂಘರ್ಷ ಸಮಿತಿಯ ಐಕ್ಯ ಚಾಲನಾ ಹೋರಾಟ ಸಮಿತಿಯನ್ನ ಮಾಡಿ ಕಟ್ಟುವಲ್ಲಿ ಅವರು ಯಶಸ್ವಿಯಾಗಿದ್ದರು. ಆ ಸಂದರ್ಭದಲ್ಲಿ ಸುಮಾರು ಲಕ್ಷಾಂತರ ಜನರನ್ನ ಸೇರಿಸಿ ಮೈಸೂರಿನ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ದೊಡ್ಡದಾದಂತಹ ಒಂದು ಬೃಹತ್ ಮಟ್ಟದ ಒಂದು ಹೋರಾಟವನ್ನು ಕೂಡ ಕೋಮುವಾದಿಗಳ ವಿರುದ್ಧ ಮಾಡಿರ್ತಕ್ಕಂಥ ಒಂದು ನೆನಪನ್ನ ನಾವು ಇವತ್ತು ಗಮನಿಸಬೇಕಾಗಿದೆ. ದಲಿತ ಸಂಘರ್ಷ ಸಮಿತಿ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅದು ಎಚ್ ಸಿ ಮಹದೇವಪ್ಪನವರು ಮಾತ್ರ. ಇಡೀ ರಾಜ್ಯದಲ್ಲಿ ಒಂದಾಗಬೇಕು, ಎಲ್ಲರೂ ಕೂಡ ಹೋರಾಟವನ್ನ ಮಾಡಬೇಕು ಅಂತಕ್ಕಂಥ ಕನಸನ್ನ ಹೊತ್ಕೊಂಡು ಬಂದಂಥವ್ರು. ಅವರು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅವರು ವಹಿಸ್ಕೊಂಡಂತ ಸಂದರ್ಭದಲ್ಲಿ ಅನೇಕ ಹಿಂದಿನ ಸರ್ಕಾರ ಅನೇಕ ಲೋಪದೋಷಗಳನ್ನ ಮಾಡಿರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಿರೋಂಥ ವಿಚಾರ. ಮಕ್ಕಳ ಸ್ಕಾಲರ್ಶಿಪ್ ನಲ್ಲಿ ಬಹಳ ಏರ್ಪೇರಾಗಿತ್ತು. ಆ ಮಕ್ಕಳ ಸ್ಕಾಲರ್ಶಿಪ್ ನ ಏರ್ಪೇರ್ನಲ್ಲಿ ಸುಮಾರು ಒಂದು ವರ್ಷಗಳ ಕಾಲ ಅದನ್ನ ಸರಿ ಮಾಡೋದ್ರಲ್ಲೇ ಬಹಳ ಕಾಲಹರಣ ಆಯಿತು. ಮತ್ತೆ ಅನೇಕ ನೆನೆಗುದಿಗೆ ಬಿದ್ದಿದ್ದಂತ ಕೆಲಸಗಳಲ್ಲೇ ಸುಮಾರು ಒಂದು ವರ್ಷಗಳ ಅವನ್ನ ಮುಂದುವರ್ಸೋದಕ್ಕೆ ಸರ್ಕಾರ ಮುತುವರ್ಜಿ ವಹಿಸ್ಬೇಕಾದ್ರೆ ಒಂದು ವರ್ಷಗಳ ಕಾಲಾವಕಾಶ ಬೇಕಾಗಿ ಬಂತು. ಹಾಗಾಗಿ ಮಹದೇವಪ್ಪನವರು ಎಲ್ಲೂ ಕೂಡ ದಲಿತ ವಿರೋಧಿ ನೀತಿಯನ್ನ ಅನುಸರಿಸಿಲ್ಲ ಅಂತೇಳಿ ನಾವು ಈ ಸಂದರ್ಭದಲ್ಲಿ ನಾವು ಮನನ ಮಾಡ್ಕೋಬೇಕಾಗತ್ತೆ. ಯಾಕೆಂದ್ರೆ ಕೆಲವು ಸಂದರ್ಭದಲ್ಲಿ ತಮಗೆ ಗೊತ್ತಿರುವ ಹಾಗೆ ಸರ್ಕಾರದ ಆಡಳಿತ ಯಂತ್ರದಲ್ಲಿ ಎಲ್ಲರ ಸಹಕಾರನೂ ಬೇಕಾಗಿರುತ್ತೆ. ಮೊನ್ನೆ ನಡೆದಂತಹ ಘಟನೆಯಲ್ಲಿ ಮೈಸೂರಿನಲ್ಲಿ ಅಂಬೇಡ್ಕರ್ ಭವನದ ಒಂದು ಉಳಿದ ಕಾಮಗಾರಿಯ ಪೂರ್ಣ ವಿಚಾರದಲ್ಲಿ ಮಹದೇವಪ್ಪನವರು ಅದನ್ನ ಬಹಳ ಸೀರಿಯಸ್ ಆಗಿ ನಾವು ಅನೇಕ ಬಾರಿ ಮನವಿಗಳನ್ನ ಕೊಟ್ಟಿದ್ವಿ.
ಮನವಿಗಳನ್ನ ಕೊಟ್ಟಿದ್ದಂಥ ಸಂದರ್ಭದಲ್ಲಿ ಅವರು ಅದನ್ನ ಮನನೆ ಗಣನೆಗೆ ತಗೊಂಡು ಅವರು ಕೂಡ ಪ್ರಯತ್ನ ಪಟ್ಟು ಇವತ್ತು ದಿನ ಅವರು ಹಣವನ್ನ ಬಿಡುಗಡೆ ಮಾಡಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಸುಮಾರು ಇಪ್ಪತ್ಮೂರು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಅವರು ಈ ಒಂದು ಸಂದರ್ಭದಲ್ಲಿ ಅವರು ಕೊಡಿಸಿರೋದ್ರಿಂದ ಅವ್ರನ್ನ ನಾವು ಡಾಕ್ಟರ್ ಡಿ ಜಿ ಸಾಗರ್ ಅವರ ಒಂದು ಸಮಿತಿಯಿಂದ ಅವರನ್ನ ನಾವು ಸ್ವಾಗತವನ್ನ ಮಾಡ್ತೇವೆ, ಅವ್ರನ್ನ ಅಭಿನಂದಿಸ್ತೇವೆ. ಹಾಗೆ ದಲಿತರ ಮೇಲೆ ದೌರ್ಜನ್ಯಗಳು ನಡೆದ್ರೆ ಕೇವಲ ಸುಮಾರು ಹತ್ತು ಪರ್ಸೆಂಟ್ ಕೂಡ ಶಿಕ್ಷೆ ಆಗ್ತಾ ಇರಲಿಲ್ಲ. ಅದನ್ನ ಮನನಗಂಡು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಅದಕ್ಕೆ ತನ್ನದೇ ಆದ ಒಂದು ಪ್ರತ್ಯೇಕ ಒಂದು ನಿರ್ದೇಶನಾಲಯವನ್ನ ಹೊಸದಾಗಿ ಅದನ್ನ ಮಾಡೋದ್ರ ಮುಖಾಂತರ ಮತ್ತು ಹಾಗೇನೆ ಸುಮಾರು ಈ ಮೂವತ್ಮೂರು ಪೊಲೀಸ್ ಠಾಣೆಗಳನ್ನ ಅಟ್ರಾಸಿಟಿಗೋಸ್ಕರನೇ ಪ್ರತ್ಯೇಕ ಪೊಲೀಸ್ ಠಾಣೆಗಳನ್ನ ತೆರೆಯೋದ್ರ ಮುಖಾಂತರ ಅವರು ದಲಿತರ ಒಂದು ಏನು ಅಟ್ರಾಸಿಟಿ ಆಗುತ್ತೆ ಅದಕ್ಕೆ ಶಿಕ್ಷೆ ಆಗ್ಬೇಕು ಅನ್ನೋ ಉದ್ದೇಶದಿಂದ ಅವರು ಕೂಡ ಅದನ್ನೆಲ್ಲವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಇತ್ತೀಚೆಗೆ ಕುಂಟು ನೆಪವನ್ನ ಒಪ್ಕೊಂಡು ಫೇಸ್ಬುಕ್ ಮತ್ತು ವಾಟ್ಸಾಪ್ಗಳಲ್ಲಿ ಕೆಲವರು ಫೇಕ್ ಆಗಿ ಅವರು ದಲಿತ ವಿರೋಧಿ ನೀತಿ ಅನುಸರಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಬರೀತಾ ಇಲ್ಲ. ಅಸ್ಪಷ್ಟವಾಗಿ ಆ, ಬರೆದು ಅವರನ್ನ ದಲಿತ ವಿರೋಧಿ ಅನ್ನೋ ನೀತಿಯನ್ನ ಕೆಲವರು ಬಿಂಬಿಸ್ತಾ ಇರೋದ್ರಿಂದ ನಾವು ಅವ್ರನ್ನ ಖಂಡಿಸ್ತೇವೆ. ಮಹಾದೇವಪ್ಪನವರು ಯಾವುದೇ ಕಾರಣಕ್ಕೂ ಕೂಡ ದಲಿತ ವಿರೋಧಿ ನೀತಿಯನ್ನ ಇದುವರೆಗೂ ತಳೆದಿಲ್ಲ. ಯಾಕಂದ್ರೆ ಇವತ್ತು ಕೂಡ ಅವರು ಇಡೀ ರಾಜ್ಯಾದ್ಯಂತ ಒಂದೇ ಒಂದು ದಲಿತ ಸಂಘರ್ಷ ಸಮಿತಿನ ನೋಡ್ಬೇಕು ಅನ್ನೋ ಆಶಯದಲ್ಲಿ ಅವರು ಇವತ್ತು ಕೂಡ ಎಲ್ಲಾ ನಾಯಕರ ಜೊತೆಲೂ ಕೂಡ ಮಾತನಾಡೋದ್ರ ಮುಖಾಂತರ ಮುಂದೊಂದು ದಿನ ಇಡೀ ರಾಜ್ಯಾದ್ಯಂತ ಇಪ್ಪತ್ತ್ ಮೂರರಲ್ಲಿ ಏನು ಇತ್ತು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಆಶಯದಿಂದ ಅವರು ದಲಿತರ ಪರವಾಗಿ ನಿಂತಿದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಈ ಒಂದು ಗೋಷ್ಠಿಯ ಮುಖಾಂತರ ನಮ್ಮ ಈ ದಲಿತ ಸಮುದಾಯಕ್ಕೆ ನಾವು ತಿಳಿಸ್ಲಿಕ್ಕೆ ಬಯಸ್ತೀವಿ ಅಂತ ಹೇಳ್ತಾ ಇದ್ದೀವಿ. ಈ ಬಾರಿ ಪ್ರಸ್ತಾವನೆ ನಾನು ಸಲ್ಲಿಸಿದ್ದಾರೆ. I A S ಮತ್ತು I P ಎಸ್ಗೆ ಕೋಚಿಂಗ್ಗೆ ಅಲ್ಲೇ ಒಂದು ಹಾಸ್ಟೆಲ್ ರೀತಿನಲ್ಲಿ ಆ, ಒಂದು ಹಾಸ್ಟೆಲ್ಲು ಮತ್ತು ತರಬೇತಿ ಕೇಂದ್ರವನ್ನ ರಾಜ್ಯ ಸರ್ಕಾರದಿಂದ ಮಾಡಬೇಕು ಅಂತೇಳಿ ಅದನ್ನ ಪ್ರಸ್ತಾವನೆಯನ್ನ ಮಾಡಿದ್ದಾರೆ. ಮತ್ತೆ ಹಾಗೇನೆ ಆಂಧ್ರದಲ್ಲಿ ನೂರ ಇಪ್ಪತ್ತೈದು ಅಡಿ ಎತ್ತರದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅವರ ಒಂದು ಪ್ರತಿಮೆ ಏನಿದೆ ಅದೇ ರೀತಿ ಕರ್ನಾಟಕದಲ್ಲೂ ಮಾಡ್ಬೇಕು ಅಂತೇಳಿ ಕಳೆದ ಕೆಲವು ದಿನಗಳ ಹಿಂದೆನೆ ಅವರು ಆಂಧ್ರದಲ್ಲಿ ಹೋಗಿ ಅದನ್ನೆಲ್ಲವನ್ನೂ ನೋಡ್ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಒಂದು ಮ್ಯೂಸಿಯಂ ಮಾಡಬೇಕು ಬೆಂಗಳೂರಿನಲ್ಲಿ ಅಂತ ಜಾಗ ಹುಡುಕಾಟದಲ್ಲೂ ಕೂಡ ಇದ್ದಾರೆ. ಹಾಗಾಗಿ ಆ, ಅದನ್ನ ಅವರು ಎಲ್ಲ ಒಂದು ಹಂತಕ್ಕೆ ಬಂದ್ಮೇಲೆ ಬಹಿರಂಗ ಪಡಿಸೋಣ ಅಂತೇಳಿ ಆ, ಅದು ಪ್ರೋಸೆಸ್ ಅಲ್ಲಿ ಇದೆ, ಇನ್ನೂ ಅದು ಆಗಿಲ್ಲ. ಇವೆರಡೂ ಕೂಡ ದಲಿತರಿಗೆ ಪೂರಕವಾದಂತ ಒಂದು ಕನಸಾಗಿದ್ದೆ. ಹಾಗಾಗಿ ಆ ಕನಸನ್ನ ನನಸು ಮಾಡ್ಲಿಕ್ಕಾಗಿ ಅವ್ರಿಗೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಮಾತ್ರ.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಸಮಿತಿ ಸದಸ್ಯ ಗೋವಿಂದರಾಜು, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸುರೇಶ್ ಯರಗನಹಳ್ಳಿ, ಕೃಷ್ಣ, ಖಜಾಂಚಿ ಪುಟ್ಟಸ್ವಾಮಿ ದೇವರಸನಹಳ್ಳಿ ಹಾಗೂ ಇತರರು ಉಪಸ್ಥಿತರಿದ್ದರು.